ಅಲೆಲೆಲೆಲೆ, ಏನ್ ಚಂದ, ಏನ್ ವೈದ್ಯಾರ, ಏನ್ ಬಂಗಾರ, ದೇವ್ರು ಕೊಟ್ಟ ಹೆಂಡವನ್ನ ಬಂಡವಾಳ ಮಾಡ್ಕೊಂಡು ಬಿಟ್ಟಲೇ. ಅಬ್ಬಬ್ಬಾ, ಏನ್ ಮುಗ್ಧತೆ, ಏನ್ ರೂಪಸಿ, ಸಿನಿಮಾ ನಟಿಯರೇ ನೀ ಮೀರಿಸ್ತೀಯಲ್ಲೇ. ಈ ರೀತಿ ಅನ್ಕೊಂಡು ಫೇಸ್ಬುಕ್ ನಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ರೆ ನಿಮ್ ಕತೆ ಮುಗೀತು ಅನ್ಕೊಳ್ಳಿ. ಯಾಕೆ ಈ ಮಾತು ಹೇಳ್ತಿದೀವಿ ಅಂತೀರಾ? ಈ ಮಾಯಾಂಗನೆಯ ಬಂಡವಾಳ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಸಿನಿಮಾ ನಟಿಯರೇ ಈಕೆಯ ಮುಂದೆ ನಾಚುವಂತೆ ಅಂತ ಚೆಂದ ಹೊಂದಿರುವ ಈಕೆ ಹೆಸರು ಫರ್ಹಾನ ಖಾನಂ. ಜಸ್ಟ್ ಇಪ್ಪತ್ತೆಂಟು ವರ್ಷ, ತುಮಕೂರಿನವಳು. ಇವರು ಕಷ್ಟಪಡದೆ ಹೇಗೆ ಸಂಪಾದನೆ ಮಾಡ್ತಿದ್ಲು ಗೊತ್ತಾ? ಈಕೆ ಹಿಸ್ಟರಿ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಈಕೆ ಕೆಲಸ ಏನ್ ಗೊತ್ತಾ? ಸೋಷಿಯಲ್ ಮೀಡಿಯಾ ಮೂಲಕ ಯುವಕರಿಗೆ ಗಾಳ ಹಾಕೋದು, ಮದ್ವೆ ಆಗ್ತೀನಿ ಅಂತ ಮೆಸೇಜ್ ಮಾಡೋದು, ಮದುವೆಗೆ ಮುನ್ನ ತನ್ಗೆ ಏನ್ ಬೇಕು ಎಲ್ಲನ ಆತನಿಂದ ತರಿಸಿಕೊಳ್ಳೋದು. ಹೆಸರಿಗೆ ಮದುವೆ ಆಗ್ತಾಳೆ, ಆದ್ರೆ ಮದುವೆಗೆ ಒಂದೇ ಒಂದು ರೂಪಾಯಿ ಖರ್ಚು ಮಾಡಲ್ಲ. ಎಲ್ಲನೂ ಹುಡುಗರ ಕಡೆಯವರೇ ನೋಡ್ಕೊಳ್ಬೇಕು. ಹೀಗಂತ ಮೊದಲೇ ಷರತ್ ಹಾಕಿ ಮದುವೆ ಆಗ್ತಾಳೆ. ಮದುವೆ ಆದ್ಮೇಲೆ ನಿಮ್ ಜೊತೆ ಸಂಸಾರ ಮಾಡೋದು ಜಸ್ಟ್ ಇಪ್ಪತ್ತೆಂಟರಿಂದ ಮೂವತ್ತು ದಿನಗಳು ಮಾತ್ರ, ಅಂದ್ರೆ ಒಂದು ತಿಂಗಳು. ಆಮೇಲೆ ತವರು ಮನೆ ಸೇರ್ಕೊಂಡ್ರೆ ನಿಮ್ಮ ಜೀವನ ಅಲ್ಲಿಗೆ ಎಂಡ್. ಆಕೆ ಮನೆಗೆ ಹೋಗಿ ಕರೆದ್ರೆ ಬರಲ್ಲ. ಜಾಸ್ತಿ ಪ್ರಶ್ನೆ ಮಾಡಿ ಗಂಡಂತ ದೌಲತ್ ತೋರ್ಸಕ್ ಹೋದ್ರೆ ಗೂಂಡುಗಳನ್ನು ಬಿಟ್ಟು ಹಲ್ಲೆ ಮಾಡಿಸ್ತಾಳೆ. ಮದುವೆ ಆದ್ಮೇಲೆ ಯಾಕೆ ಗಂಡನ ಜೊತೆ ಸಂಸಾರ ಮಾಡಲ್ಲ ಗೊತ್ತಾ? ಈಕೆಗೆ ಇದೊಂದೇ ಮದುವೆ ಆಗಿರಕ್ಕಿಲ್ಲ. ಇದೇ ರೀತಿ ಅದೆಷ್ಟು ಮದುವೆ ಆಗಿ ಮೋಸ ಮಾಡಿದ್ದಾಳೆ. ತನ್ನ ರೂಪ ಮೈಮಾಟದಿಂದ ಗಂಡೇಕ್ಲ ಜೀವನ, ದುಡ್ಡು, ನೆಮ್ಮದಿ ಹಾಳು ಮಾಡ್ತಾಳೆ. ಮದುವೆ ಆದ್ಮೇಲೆ ಗಂಡನನ್ನು ಬೆಡ್ರೂಮ್ಗೆ ಸೇರಿಸ್ತಾಳೋ ಇಲ್ವೋ ಅದು ಗೊತ್ತಿಲ್ಲ. ಹೀಗೆ ನಂಗೆ ಅವಳಿಂದ ಮೋಸ ಆಗಿದೆ, ನ್ಯಾಯ ಕೊಡಿಸಿ ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವ ಈತನ ಹೆಸರು ಇದ್ರಿಸ್. ಮೊದಲೇ ಹೆಂಡತಿ ಸಾವನ್ನಪ್ಪಿದ ಹಿನ್ನೆಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈಕೆಯನ್ನು ಮದುವೆ ಆಗ್ತಾನೆ. ಮನೆಯವರೆಲ್ಲ ಸೇರಿ ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ತಾರೆ. ಮದುವೆ ಎಲ್ಲ ಖರ್ಚನ್ನು ಇದ್ರೀಸ್ ನೋಡ್ಕೊಳ್ತಾನೆ. ಮದುವೆ ವೇಳೆ ಇದ್ರೀಸ್ ಫರ್ಹಾನ ಖಾನಂಗೆ ಒಂದ್ ಲಕ್ಷ ನಲವತ್ತೆರಡು ಸಾವಿರ ರೂಪಾಯಿ ಮೌಲ್ಯದ ಚಿನ್ನ ನೀಡಿದ. ಇಪ್ಪತ್ತೇಳು ದಿನ ಸಂಸಾರ ಮಾಡಿದ ಫರ್ಹಾನ ಖಾನಂ ಬಳಿಕ ವರಸೆ ಬದಲಿಸಿದ್ಲು. ಇದ್ರೀಸ್ಗಿಂತ ಮೊದಲು ಜಾಕೀರ್ ಎಂಬ ವ್ಯಕ್ತಿಯನ್ನು ಮದುವೆಯಾಗಿದ್ದ ಫರ್ಹಾ ಖಾನಂ ಮೊದಲಿನ ಪತಿ ಜೊತೆ ಕದ್ದು ಮುಚ್ಚಿ ಮಾತಾಡ್ತಿದ್ಲು. ಈ ವಿಚಾರ ಗೊತ್ತಾಗಿ ಇದ್ರೀಶ್ ಪ್ರಶ್ನೆ ಮಾಡ್ತಾರೆ. ಈ ವೇಳೆ ಇಬ್ಬರ ನಡುವೆ ಜಗಳ ನಡೆಯುತ್ತೆ. ಮುಂದೆ ಏನಾಯ್ತು ಅಂತ ಇದ್ರೀಶ್ ಎಳೆ ಎಳೆಗೆ ಹೇಳ್ತಾನೆ ನೋಡಿ.
ಇಸ್ಕೊಂಡು ಹನಿ ಟ್ರಾಪ್ ಮಾಡೋದು, ಈ ಥರ ರೀತಿ ಎಲ್ಲ ಮಾಡ್ತಾರೆ. ನನಗೆ ಕೇವಲ ಇಪ್ಪತ್ತೇಳು ದಿವಸಕ್ಕೆ ಮದುವೆ ಮಾಡ್ಕೊಂಡು, ನನಗೆ ನನಗಿಂತ ಮುಂಚೆ ಇನ್ನೊಂದು ಮದುವೆ ಆಗಿತ್ತು ಜಾಕಿರ್ ನನಗೆ. ಅವನದು ಆಲ್ರೆಡಿ ಎರಡು ಆಲ್ರೆಡಿ ಮದುವೆ ಆಗಿ, ಅವಳ ಹೆಸರು ರಜಿಯಾ ಸುಲ್ತಾನ ಅಂತ ಹೇಳ್ಬಿಟ್ಟು.
ಯಾರವರು? ಓಕೆ.
ಅವಳಿಗೆ ಮದುವೆ ಆಗಿ ಆಲ್ರೆಡಿ ಎರಡು ಮಕ್ಕಳಿವೆ ಸರ್ ಅವನಿಗೆ. ಇವನು ಏನ್ ಮಾಡಿದಾನೆ, ಇವರೆಲ್ಲ ಸೇರ್ಕೊಂಡು ಮದುವೆ ನಾಟಕ ಮಾಡ್ಬಿಟ್ಟು ನನ್ನಿಂದ ಎಲ್ಲ ಮದುವೆ ಖರ್ಚು, ಒಡವೆ ಗಿಡವೆ ಎಲ್ಲ ತಕೊಂಡು ನನಗೆ ಮೋಸ ಮಾಡಿದ್ದಾರೆ ಸರ್. ಮೋಸ ಮಾಡಿದ್ರೆ ಅಲ್ಲದೆ ಇವಳು ನಾನು ಬಂದಾಗ ಎಲ್ಲ ಆ ಹುಡುಗನ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ಲು, ಮೊದಲು ಗಂಡನ ಜೊತೆ. ನಾನು ಬಂದಾಗೆಲ್ಲ ಮೊಬೈಲಿಂದ ಹಿಂದ್ಗಡೆಯಿಂದ ಸಿಮ್ಮು ಬ್ಯಾಟ್ರಿ ಶಿಮ್ ಹೆಂಗೆ ಎತ್ಬಿಡ್ತಾ ಇದ್ಲು. ಒಂದ್ ದಿವಸ ಯಾಕೋ ಇದೇ ರೀತಿ ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು ನಾನೇನ್ ಮಾಡ್ಬಿಟ್ಟೆ, ಒಂದ್ ದಿವಸ ಫೋನ್ ಕಿತ್ಕೊಂಡು ಹೋದ್ರೆ ಅವಳಿಗೆ ಜಮ್ ಅಂತ ಹಾಕಿದ್ಲು, ಝಡ್ ಎ ಎಂ ಜಮ್ ಅಂತ. ಆಮೇಲೆ ಆ ಕಾಲ್ ಮಾಡಿ ನಾನು ಕರೆದಾಗ ಅವನು ಬಂದ ಹುಡುಗ. ಆಮೇಲೆ ಅವ್ನು ಯಾರು ಹುಡುಗ ಅಂತ ನಾನು ಮಾಹಿತಿ ತಗೊಂಡು ಅವ್ರ ತಂದೆ ತಾಯಿ ಹೇಳಿದಾಗ ಅವ್ರ ತಂದೆ ತಾಯಿಗಳು ಅವ್ನಿಗೆ ಆಲ್ರೆಡಿ ಸೋದರ ಮಾವನ ಮಗಳು ರಜಿಯಾ ಸುಲ್ತಾನ ಅಂತಿದ್ದಾಳೆ, ಆಲ್ರೆಡಿ ಅವ್ನಿಗೆ ಮಕ್ಕಳವೇ, ನಿಮ್ಮ ಹೆಂಡ್ತಿನ ಚಪ್ಪಲಿ ತಗೊಂಡು ಹೊಡೆದು ಸರಿ ಇಟ್ಕೊಡಿ ಅಂತ ನನಗೆ ಈ ರೀತಿ ಹೇಳ್ತಾನೆ. ಆಮೇಲೆ ನಾನೇನ್ ಮಾಡ್ತೀನಿ, ನಾನು ಹೋಗಿ ಹೇಳಿದ್ರೆ ಏನ್ ಮಾಡಿದ್ರೆ ಗೊತ್ತಾಗ್ಬಿಡ್ತಲ್ಲ, ಇದು ಮದುವೆ, ಈ ಎರಡನೇ ಮದುವೆನೂ ಕೂಡ ಮರೆಮಾಚಿರ್ತಾನೆ ಅವನು. ಮರವೆ ಮಾಡ್ ಮಾಚಿಬಿಟ್ಟು ನನಗೆ ಮದುವೆ ಮಾಡಿರ್ತಾರೆ. ಕೇವಲ ಆಸ್ತಿಗೋಸ್ಕರ, ನನಗೆ ಹಣ ದೋಚಕ್ಕೋಸ್ಕರ, ವಂಚನೆ ಮಾಡೋಕ್ಕೋಸ್ಕರ ಇವರೆಲ್ಲ ಸೇರ್ಕೊಂಡು.
ನಿಮಗೆ ಹೆಂಗೆ ಪರಿಚಯ ಆಗಿದ್ದವಳು, ಹೆಂಗೆ ನಿಮ್ಮ?
ನನಗೆ ಬ್ರೋಕರ್ ಮುಖಾಂತರ ಸರ್, ಬ್ರೋಕರ್ ಬ್ರೋಕರ್ ಹೆಸರು ಹೂರ್ಬಾನು ಅಂತ ಹೇಳ್ಬಿಟ್ಟು ಅವಳ ಮುಖಾಂತರ ನನಗೆ ಪರಿಚಯ ಆಗ್ಬಿಟ್ಟು ಮದುವೆ ಮಾಡ್ಕೊಂಡಿರ್ತೀವಿ, ಪರಿಚಯ ಆಗಿರ್ತಾರೆ.
ಹ್ಞೂ ಹ್ಞೂ ಅವ್ರ ಮೂಲಕ ನಿಮಗೆ ರಜಿಯಾ ಸುಲ್ತಾನ್ ಪರಿಚಯ ಆಗ್ತಾರೆ.
ಹ್ಞೂ, ಶೀಸ್ ಸ್ಟ್ರೇಂಜರ್ ಪರ್ಸನ್, ಅವಳು ಯಾರು ಅನ್ನೋದು ನಮ್ಗೆ ಗೊತ್ತಿರಲ್ಲ.
ಹಾಂ. ಹ್ಞೂ.
ಬ್ರೋಕರ್ ಮುಖಾಂತರ ನನ್ನ ಬ್ರೋಕರು ನನಗೆ, ಆಕೆ ಬ್ರೋಕರು ರಾಜು ಗಾಂಧಿದ್ದವಳು,
ಎಲ್ಲಿ ಅವಳು ಆಕಿ? ಆಯಮ್ಮ? ಇವರು ನಿಮ್ಮ ಮದುವೆ ಆಗಿದ್ರಲ್ಲ,
ಅವಳು ರಾಜು ಇದು ಸದಾಶಿವನಗರ ಒಂಬತ್ತನೇ ಕ್ರಾಸು.
ಏನು ಹೆಸರು ಅವ್ರದ್ದು?
ಅವಳ ಹೆಸರು ಫರಾ ಖಾನಮ್ಮ, ಫರಮ ಖಾನಮ್ಮ.
ನೀವು ಮದುವೆ ಆಗಿದ್ದು ಫರಾ ಖಾನಮ್ಮು.
ಅವಳ ಹೆಸರು, ತಾಯಿ ಹೆಸರು ತಾಸಿನ.
ಹಾಂ, ಫರಾ ಖಾನಮ್ಮು. ಓಕೆ, ಫರಾ ಖಾನಮ್ ಎಲ್ಲಿಯವರು?
ಅದೇ ಒಂಬತ್ತು ಸದಾಶಿವನಗರ ಒಂಬತ್ತನೇ ಕ್ರಾಸ್ ಅವರು.
ಒಂಬತ್ತನೇ ಕ್ರಾಸು.
ಓಕೆ, ಬ್ರೋಕರ್ ಮುಖಾಂತರನೇ ಪರಿಚಯ ಆಗಿದ್ದು.
ನಿಮಗೆ ಪರಿಚಯ ಆಗಿದ್ದು ಬ್ರೋಕರ್ ಮೂಲಕ. ಹಾಂ, ಎಷ್ಟು ದಿನ ಪರಿಚಯ ನಿಮ್ಗಾಗಿದ್ದು, ಅಂದರೆ ಬ್ರೋಕರ್ ತೋರಿಸಿದ ಮೇಲೆ?
ತಗದ್ಮೇಲೆ ಒಂದು ಒಂದು ತಿಂಗಳಲ್ಲಿ ಮ್ಯಾರಿಡ್ ಆಯ್ತು.
ಸದ್ಯ ತುಮಕೂರಿನ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಫರ್ಹಾನ ಖಾನಂ ಸಾಮಾಜಿಕ ಜಾಲತಾಣದ ಮೂಲಕ ಪುರುಷರ ಸ್ನೇಹ ಸಂಪಾದಿಸುತ್ತಿದ್ದಳು. ಬಳಿಕ ಅವರನ್ನು ಹನಿಟ್ರಾಪ್ ಕೆಡ್ಡಕ್ಕೆ ಬೀಳಿಸಿ ವಂಚಿಸುತ್ತಿದ್ದಳು ಎಂಬ ಆರೋಪ ಕೂಡ ಕೇಳಿ ಬಂದಿದೆ. ಒಟ್ಟಲ್ಲಿ ಸೋಷಿಯಲ್ ಮೀಡಿಯಾ ಬಳಕೆದಾರರು ಹುಷಾರ್. ಅವಳ ಫೋಟೋ ನೋಡಿ ಮೆಸೇಜ್ ಮಾಡುವರೇ ಬಿ ಕೇರ್ಫುಲ್. ಫೋಟೋ ನೋಡಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ರೆ ನಿಮ್ ಲೈಫ್ ಬರ್ಬಾದ್ ಆಗೋದ್ರಲ್ಲಿ ಡೌಟೇ ಇಲ್ಲ.